ಡೆವಿಲ್ ಬರ್ತೈತೆ, ಬರ್ತಾನೆ ಇರ್ತೈತೆ. ಇಲ್ಲಿ ಬಂದ ಮೇಲೆ ಇಲ್ಲೇ ನಿಂತ್ಕೊಂತೈತೆ. ಅಲ್ಲಿ ಡೆವಿಲ್ಲು ಸೆಂಚುರಿ ಹೊಡಿತೈತೆ. ಬಿಗ್ ಬಾಸ್ ಮುಗಿಯೋಷ್ಟರಲ್ಲಿ ಸೆಂಚುರಿ ಹೊಡ್ಕೊಂಡು ಗಿಲ್ಲಿ ಕಪ್ಪುನು 50 ಲಕ್ಷ ಎತ್ಕೊಂಬರ್ತಾನೆ. ಬೇರೆ ಫಿಲಮ್ಗಳ ಥರ ಅಲ್ಲ, ಇವತ್ತು ರಿಲೀಸ್ ಆಗ್ಬಿಟ್ಟು ಜನ ಕರ್ಕೊಂಬಂಡು ಫಿಲಮ್ ನೋಡಿಸ್ಬಿಟ್ಟು ಮಾರನೇ ದಿವಸ ಸೆಲೆಬ್ರಿಟಿ ಶೋ ಮಾಡ್ತಾರೆ ನೋಡು, ಆ ಸಿನಿಮಾಗಳಲ್ಲ. ಪ್ರೆಸ್ ಮೀಟು ಯಾವುದೋ ಒಂದು ಶೋನಲ್ಲಿ ಹೋಗಿ ಅಡ್ವರ್ಟೈಸ್ಮೆಂಟ್ ಮಾಡ್ಕೊಂಡು ಮಾಡೋಂಥದ್ದು ಏನಿಲ್ಲ. ಈ ಅಪ್ಪನ ಬಾಕ್ಸ್ ಆಫೀಸ್ ಸುಲ್ತಾನ, ಈ ಅಪ್ಪ ಹೆಜ್ಜೆ ಇಟ್ಟರೆ ಅದರಲ್ಲಿ ಎದ್ದೋಳೆ ಆಗೋದು, ಆಯಿತಾ?
ದರ್ಶನ್ ಅವ್ರದ್ದು ಡೆವಿಲ್ ಸಿನಿಮಾ ಬರುವ ನಿರೀಕ್ಷಿತವಾಗಿ ಕಾಯ್ತಾ ಇರುವಂಥ ಸಿನಿಮಾ 11ನೇ ತಾರೀಕು ಬರ್ತಾ ಇದೆ, ಹೇಗೆ ಅನಿಸ್ತು?
ತುಂಬ ಖುಷಿ ಆಗ್ತಿದೆ ಹಾಡುಗಳು ನಾವು ನೋಡಿದ್ರೆ. ಏನಾದ್ರು ಇವತ್ತು ನಮ್ಗೆ ನೋವು ಇರ್ಬೋದು, ಆದರೆ ನೀವು ನೋಡಿ ಆ ಸಿನಿಮಾ ಯಾವ ರೀತಿ ಹಿಟ್ಟಾಗತ್ತೆ ಅಂದ್ಬಿಟ್ಟು. ಬೇರೆ ಫಿಲಮ್ಗಳ ಥರ ಅಲ್ಲ, ಇವತ್ತು ರಿಲೀಸ್ ಆಗ್ಬಿಟ್ಟು ಜನ ಕರ್ಕೊಂಬಂಡು ಫಿಲಮ್ ನೋಡಿಸ್ಬಿಟ್ಟು ಮಾರನೇ ದಿವಸ ಸೆಲೆಬ್ರಿಟಿ ಶೋ ಮಾಡ್ತಾರೆ ನೋಡು, ಆ ಸಿನಿಮಾಗಳಲ್ಲ. ಸೆಲೆಬ್ರಿಟಿಗಳು ಬಂದು ತುಂಬಿಸಿ ಜನ ನೋಡಿ 100 ದಿವಸ 50 ದಿವಸ ಮಾಡ್ತಾರೆ. ಇದು ಇವಾಗ ಬರ್ತೈತೆ ನೋಡು, ಒಂದು ವರ್ಷದಿಂದ ನೋಡ್ತಾ ಇದೀವಲ್ಲ. ಫಸ್ಟ್ ಡೇ ಎಲ್ಲ ನಾವು ಸ್ನೇಹಿತರುಗಳು ಕರ್ಕೊಂಡೋಗಿ ಫಿಲಮ್ ನೋಡೋದು, ಮೂಡ್ ಶೋ ನಿಮ್ಗೆ ಚೆನ್ನಾಗಿ ಗೊತ್ತಿರ್ತೈತೆ. ಮಾರನೇ ದಿವಸ ಸೆಲೆಬ್ರಿಟಿ ಶೋಗಳಂತೆ, ಅಷ್ಟೇ ಮುಗ್ದೋಯ್ತು ಫಿಲಮು. ಇದು ಅಂಥ ಫಿಲಮ್ ಅಲ್ಲ, ಡೆವಿಲ್ ಬರ್ತೈತೆ, ಬರ್ತಾನೆ ಇರ್ತೈತೆ. ಇಲ್ಲಿ ಬಂದ ಮೇಲೆ ಇಲ್ಲೇ ನಿಂತ್ಕೊಂತೈತೆ. ಅದಕ್ಕೆ ಡೆವಿಲ್ ಅಂತ ಇಕ್ಕಿರೋದು. ನಮ್ಮ ಬಾಸ್ ಅಲ್ಲಿ ಇರ್ಬೋದು, ಬಾಸ್ ಅಭಿಮಾನಿಗಳು ನಾವಿದ್ದೀವಿ. 50ರಿಂದ 100 ದಿವಸ ಓಡ್ತೈತೆ. ಬೇರೆ ಶೋ ಕೊಡ್ತಾರೆ, ನಾವು ಶೋ ಕೊಡಲ್ಲ. ನೋಡ್ತಾರೆ ಕರ್ನಾಟಕದಲ್ಲಿ ಯಾವ ಮಟ್ಟಕ್ಕೆ ಜನಗಳು ಪ್ರತಿಯೊಬ್ಬರು ಬಂದು ಆ ಸಿನಿಮಾ ಯಶಸ್ವಿ ಮಾಡ್ತಾರೆ ಅಂತ ನೋಡಿ ಅಲ್ವಾ, ಹಂಗಿರುತ್ತೆ. ನಮ್ಮ ಬಾಸ್ ಸುಮ್ಮನೆ ಮಾಡಲ್ಲ, ಅದು ಮಾಡಿದ್ಮೇಲೆ ಏನೋ ಒಂದು ಸಂದೇಶ ಇದ್ದೇ ಇರ್ತೈತೆ. ಅದಕ್ಕೆ ನೋಡಿದ್ರಲ್ಲ ನೀವು, ನೋಡ್ರಿ ನಿಮಗೆ ಗೊತ್ತಾಗುತ್ತೆ.
ಸರ್, ಇನ್ನೊಂದು ದರ್ಶನ್ ಅವರು ಒಳಗಡೆ ಇರೋದು ಪ್ರಚಾರಕ್ಕೆಲ್ಲರೂ ಹಿನ್ನಡೆ ಆಗ್ಬೋದಾ?
ಸರ್ ನೋಡಿ, ಅವ್ರು ಹೇಳ್ಬಿಟ್ಟಾರಲ್ಲ ಸೆಲೆಬ್ರಿಟಿ ಅಂದ್ಬಿಟ್ಟು, ನಮಗೆ ನೋವು ಇದೆ. ಅವರು ಇವಾಗಿರೋದು ಎಷ್ಟು ನೋವು ತಿಂತಾರೆ ಅಂದ್ಬಿಟ್ಟು ನಮಗೂ ಬೇಜಾರಿದೆ. ಆದರೆ ಅಣ್ಣ ಒಳಗಡೆ ಇದೆ ಅಂದ್ಬಿಟ್ಟು ನಾವೇನು ಕೈ ಕಟ್ಕೊಂಡಿಲ್ಲ. ಸಿನಿಮಾ ಹತ್ರ ಬರ್ತಲ್ಲ, ನೀವೇನು ನೋಡ್ತೀವಂತ, ನಮ್ದು ಯಾವ ರೀತಿ ಪ್ರಚಾರ ಇರುತ್ತೆ, ಯಾವ ರೀತಿ ಹೋಗಿ ನೋಡ್ತೀವಿ ಅಂದ್ಬಿಟ್ಟು ತಮಗೆಲ್ಲ ಕಳ್ಸ್ಕೊಡ್ತೀನಿ ವೀಡಿಯೋ, ಹೆಂಗೆ ಅದನ್ನು ಹಬ್ಬದ ವಾತಾವರಣನ ಸೃಷ್ಟಿ ಮಾಡ್ತೀವಿ ಅಂದ್ಬಿಟ್ಟು ನೋಡ್ತಾರೆ. ಕಾಯಿ ನಾನು 3-4 ದಿವಸದಲ್ಲಿ.
ಈಗ ಬೇರೆ ಸಿನಿಮಾಗಳಿಗೆಲ್ಲ ಒಂದು 5ರಿಂದ 6 ಪ್ರೆಸ್ ಮೀಟ್ ಮಾಡ್ತಾರೆ, ಟ್ರೈಲರ್ ಲಾಂಚ್ ಇವೆಂಟು ಮತ್ತೆ ಸಾಂಗ್ ರಿಲೀಸ್ ಇವೆಂಟ್ಗಳು ಈ ಥರ ಎಲ್ಲ ಮಾಡ್ತಾರೆ. ಡೆವಿಲ್ಗೆ ಇಲ್ಲಿ ತನಕ ಒಂದೇ ಒಂದು ಪ್ರೆಸ್ ಮೀಟ್ ಕರೆದಿಲ್ಲ, ಬರೀ ಅಭಿಮಾನಿಗಳ ಜೊತೆಲೇ ಮಾಡ್ತಿದ್ದಾರೆ. ಇದು ನಿಮಗೆ ಎಲ್ಲರೂ ಒಂದೆಡೆ ಹಿನ್ನಡೆ ಆಗ್ಬೋದಾ?
ಸರ್ ನೋಡಿ, ಜನಗಳ ಮೇಲೆ ಆತ್ಮವಿಶ್ವಾಸ ಇಲ್ಲ ಅಂದರೆ 100 ಸರಿ ಬೊಗಳೆ ಬಿಡಬೇಕು. ನಾನು ಹಂಗೆ ಮಾಡಿದ್ದೀನಿ, ಹಿಂಗೆ ಮಾಡಿದ್ದೀನಿ, ಇದಕ್ಕೆ ಮುಂದೆ ಯಾವುದು ಫಿಲಮ್ ಬಂದಿಲ್ಲ, ಇದು ಹಿಂದೆ ನಾನು ನೋಡಿಲ್ಲ, ಮುಂದೆ ನಾನು ನೋಡಲ್ಲ, ನಮ್ದು ಬಿಟ್ಟರೆ ಇನ್ನು ಯಾವುದಿಲ್ಲ ಅಂತ ಪುಂಗಿ ಓದೋರಲ್ಲ ನಾವು.
ಆಯಿತಾ? ನೋಡ್ರಿ, ಡೆವಿಲ್ ಬರುತ್ತೆ. ನಾವು ಪ್ರೆಸ್ ಮೀಟಲ್ಲಿ ನಂಬ್ಕೊಂಡು ಹೋಗಲ್ಲ. ನಮ್ಮ ಬಾಸ್ ಮಾಡೋರ ಫಿಲಮ್ ಅಂದರೆ ಅದು ಖಡಕ್ಕಾಗಿರ್ತೈತೆ, ಒಳ್ಳೆ ಸಂದೇಶ ಇರ್ತೈತೆ, ಏನೋ ಒಂದು ಇಕ್ಕೊಂಡು ಮಾಡಿರ್ತಾರೆ ಆ ಒಂದು ಫಿಲಮ್ ಅನ್ನೋದು ನಮಗೆಲ್ಲ ಹುಚ್ಚು. ಹೋಗಿ ನೋಡೇ ನೋಡ್ತೀವಿ, ಫಸ್ಟ್ ಇದರಲ್ಲೇ ಹೋಗಿ ನೋಡ್ತೀವಿ. ಎಲ್ಲ ಸ್ನೇಹಿತರು ಊರಲ್ಲಿ ಎಲ್ಲನೂ ಕರ್ಕೊಂಡೋಗಿ ನೋಡ್ತೀವಿ. ಸಿನಿಮಾ 100ಕ್ಕೆ 100 ಹಿಟ್ಟಾಗುತ್ತೆ. ನಾವು ಯಾವುದೇ ರೀತಿ ಇಲ್ಲಿ ಹೇಳಿದಲ್ಲ, ಫಸ್ಟೇ 3 ಶೋ ಓಡಿಸ್ಬಿಟ್ಟು ಮಾನೇಶ್ವರ ಸೆಲೆಬ್ರಿಟಿ ಶೋ ಮಾಡೋವಂಥದ್ದು ಅರ್ಹತೆ ನಮಗೇನು ಬೇಕಾಗಿಲ್ಲ. ಮಾಡೋರು ಮಾಡ್ಕೊಂಡ್ಲೆ, ನಮ್ಮ ಡೆವಿಲು ನಾವೇನು ಮಾಡೋಕ್ಕೋ ಮಾಡೇ ಮಾಡ್ತೀವಿ.
ನೀವು ಹೇಳಿದ್ರಿ ಈಗ ನಮ್ಮ ಅಭಿಮಾನಿಗಳೆಲ್ಲ ಮಾಡ್ತಾರೆ ಅಂತ. ಈಗ ದರ್ಶನ್ ಅವರು ಚೇರು ಸಹ ಪ್ರಮೋಷನ್ ಮಾಡ್ತಾ ಇದ್ದಾರೆ.
ಹಾಂ
ದರ್ಶನ್ ಅವರು ಡೆವಿಲ್ ಸಿನಿಮಾದಲ್ಲಿ ಯೂಸ್ ಮಾಡಿದಂತ ಒಂದು ಚೇರು ಈ ಒರೇ ಮೇಲೆ ಇಟ್ಟಿದ್ದಾರೆ, ಅಭಿಮಾನಿಗಳೆಲ್ಲ ಸೆಲ್ಫಿ ತಗೋ, ಅದು ಒಂಥರ ಪ್ರಮೋಷನ್ ಮಾಡ್ತಾ ಇದೆ.
ಹ್ಞೂ ಹಾಂ ಮಾಡಿ ಸರ್, ನಾನು ಹೇಳ್ತೇನೆ ನೋಡಿ, ಕಲೆ ಇರೋವನ್ನ ಯಾರು ತುಳಿಯೋಕ್ಕಾಗಲ್ಲ. ಅವ್ರು ತಾಕತ್ತಾಗಿ ಮಾಡವ್ರೆ, ಮಾಡಿಬಿಟ್ಟು ಹೋಗಿದ್ದಾರೆ, ನಮ್ಗಂತ ಒಂದು ಕೊಟ್ಟಿದ್ದಾರೆ. ಇಡೀ ಕರ್ನಾಟಕ ಪ್ರತಿಯೊಬ್ಬರು ಆರಾಮಾಗಿ ಖುಷಿಯಿಂದ ಹೋಗಿ ನೋಡ್ತಾರೆ, ಫಿಲಮ್ ಯಶಸ್ವಿ ಆಗುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಯಾವುದೋ ಪ್ರೆಸ್ ಮೀಟು, ಯಾವುದೋ ಒಂದು ಶೋನಲ್ಲಿ ಹೋಗಿ ಅಡ್ವರ್ಟೈಸ್ಮೆಂಟ್ ಮಾಡ್ಕೊಂಡು ಮಾಡೋಂಥದ್ದು ಏನಿಲ್ಲ. ಈ ಅಪ್ಪನ ಬಾಕ್ಸ್ ಆಫೀಸ್ ಸುಲ್ತಾನ, ಈ ಅಪ್ಪ ಹೆಜ್ಜೆ ಇಕ್ಕರೆ ಅದರಲ್ಲಿ ಎದ್ದೋಳೆ ಆಗೋದು, ಆಯಿತಾ? ಬೇರೆ ಯಾರ್ಯಾರು ಟ್ಯಾಲಿ ಹಾಕೋಂಥದ್ದಲ್ಲ. ಸಿಂಹ ಸಿಂಹ ಇದ್ದಂಗೆ, ಗಜ ಇದ್ದಂಗೆ, ಯಾರಿಗೂ ನೋಡಿ ಕಂಪೇರ್ ಮಾಡೋ ಅಂಥ ಸೀನೇ ಇಲ್ಲ. ಟಾಪಲ್ಲಿ ಬರ್ತಾರೆ, ತಲೆನೇ ಕೆಡ್ಸ್ಕೊಳಂಗಿಲ್ಲ. ನಾವೆಲ್ಲ ಅವರು ಮನಸ್ಸಿನ ಅಭಿಮಾನಿ ನೋಡಿ, ನಮ್ಗೆ ಖುಷಿ ಆಗುತ್ತೆ.
ಸರ್, ಈಗ ಅದೇ ರೀತಿ ಸಾರಥಿನೂ ಕೂಡ ಇದೇ ತರನೇ ಆಗಿತ್ತು.
ಹ್ಞೂ
ಅಂದ್ರೆ ಅವ್ರು ಜೈಲಲ್ಲಿ ಇದ್ದಾಗನ ರಿಲೀಸ್ ಮಾಡಿದ್ರು.
ಹ್ಞೂ
ಹೇಗೆ ಅನ್ಸುತ್ತೆ ಆ ಸಿಚುವೇಶನ್ ಈ ಸಿಚುವೇಶನ್?
ಸರ್, ಸಾರಥಿ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಒಂದು ಆಟೋದು ತಮಾಷೆ ಅಲ್ಲ. ಇವತ್ತು ಶಂಕರಣ್ಣ ಅವ್ರು ಇಲ್ಲ ನಮಗೆ. ಇವತ್ತು ಆಟೋ ರಾಜ ಅನ್ನೋದು ಒಂದೇ ಒಂದು ಇಕ್ಕೊಂಡು ಶಂಕರಣ್ಣವರು ಇವತ್ತವರೆಗೂ ಆಟೋ ಸ್ಟ್ಯಾಂಡ್ ಮೇಲೆ ಇದ್ದಾರೆ. ಆದರೆ ಸಾರಥಿ ಅನ್ನೋದು ಏನು ಗೊತ್ತಾ? ಸಾರಥಿ ಅದು ನಮ್ಮನ್ನು ಕರ್ಕೊಂಡೋದಂಥ ಸಾರಥಿ. ಅಂಥ ಸಾರಥಿ ಬಂದಿದೆ ಅಂದರೆ ಒಳ್ಳೆ ಮೆಸೇಜ್ ಕೊಟ್ಟರು ನೋಡಿ. ಜನ ನೀವೇನೇ ಹೇಳಿ, ಸಿನಿಮಾದಲ್ಲಿ ನೀವು 100 ಪುಂಗೂರನ್ನ ಜನ ನೋಡಲ್ಲ, ಫಿಲಮ್ ಚೆನ್ನಾಗಿದೆ ಜನ ಬಂದು ನೋಡೋದು. ಐಪ್ ಇರಬೇಕು. ನಾನೇ ಬಂದು ಕೇಳ್ತೀನಿ, ಏನೋ ಫಿಲಮ್ ಚೆನ್ನಾಗೈತೆ ಅಂತ, ಚೆನ್ನಾಗಿದೆ ನಾನು ಒಳಗೋಗೋದು. ನಿಮಗೆ 500 400 ಕೊಟ್ಬಿಟ್ಟು ನಿಮ್ಮ ಮಾಲಾಗ ಹೋಗಿ ಕುಂತ್ಕೊಬೇಕಂದ್ರೆ ಅವ್ರೇನು ಹುಚ್ಚರಲ್ಲ. ನೀವು 100 ಪ್ರೆಸ್ ಮೀಟ್ ಮಾಡೋರಲ್ಲ, ಫಿಲಮ್ ಮಾಡಿರೋನು ಯಾರು ಹೀರೋ ಆ ಗತ್ತು ಅವ್ರ ಸ್ಟೋರಿಗಳ ಮೇಲೆ ಹೋಗುತ್ತೆ. ಅದು ಬಿಟ್ಟು ಸಾರಥಿ ಓಡ್ತಿ ಏನಕ್ಕೆ ಒಂದು ಸಂದೇಶ ಕೊಟ್ಟರು, ಆಟೋದವ್ರದ್ದು ಒಂದು ಇದಿತ್ತು, ಓಡ್ತು, ಕರ್ನಾಟಕದ ಜನ ಇಷ್ಟ ಬಿದ್ದರು, ಕನ್ನಡಿಗರು ಇಷ್ಟ ಬಿದ್ದರು, ಆಟೋದವ್ರು ಇಷ್ಟ ಬಿದ್ದರು. ಹಂಗೆ ಇದನ್ನು ಅಷ್ಟೇ ಡೆವಿಲು ನಾವೆಲ್ಲ ಇಷ್ಟ ಬಿದ್ದೇ ಬೀಳ್ತೀವಿ. ಯಾಕಂದರೆ ನಮಗೆ ಮೋಸ ಮಾಡೋಂಥದ್ದು ದರ್ಶನವ್ರಿಗಿಲ್ಲ. ಒಳ್ಳೆ ಕಂಟೆಂಟ್ ಕೊಟ್ಟಿರ್ತಾರೆ, ನೋಡಿ ಹೆಂಗೆ ಓಡುತ್ತೆ ಅನ್ನೋದು.
ಕೆಲವು ಕಡೆ ಹೇಳ್ತಾ ಇರೋದು ಇಲ್ಲ, ಡಿಸ್ಟ್ರಿಬ್ಯೂಟರ್ ಯಾರು ತಗೋತಾ ಇಲ್ಲ ಅವ್ರ ರೇಟ್ಗೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ.
ಹಾಂ,
ಅದೇ 30 ಕೋಟಿ ಕೇಳಿದ್ದಾರೆ ಅಂತ.
ಅಲ್ಲ 30 ಕೋಟಿ ಕೇಳ್ತಾರೆ ಅದ್ಕೊಂಡು ನಾವು ನೀವು ನೋಡಿರೋದು ಹೇಳ್ತಾರೆ. ಇವಾಗ ಏನು ಗೊತ್ತಾ, ಇದು ಫಿಲಮ್ ಹತ್ತತ್ರ ಬರೆದಾಗ ಜನಗಳು ಕೆಲವರು ಇರ್ತಾರಲ್ಲ ನೆಗೆಟಿವ್ ಮಾಡೋಂಥವ್ರು, ಅವಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಳಕ್ಕಲ್ಲ. ಥಿಯೇಟ್ರಿಗೆ ಬಂದರೆ ಹೋಗಿ ನುಗ್ತಾ ಇರೋದು, ಹೋಗಿ ನೋಡ್ತಾ ಇರೋದು ಅಷ್ಟೇ ಕೆಲಸ. ಈ ಮಿಕ್ಕಿದ್ದು ನಾವು ಯಾವುದೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಬಜಾರ್ ಐತೆ, ಆ ಬಜಾರು ಅವ್ರ ಬಜಾರ್ನ ತಗೊಳಂಥ ತಾಕತ್ತಿರೋನು ಬಂದು ತಗೊಂತ ನಾವು ಹೋಗಿ ನೋಡ್ತೀವಿ ಅಷ್ಟೇ.
ಇನ್ನೊಂದು, ಈಗ ಡೆವಿಲ್ ಸಿನಿಮಾದಲ್ಲಿ ಗಿಲ್ಲಿ ನಟ ಆಕ್ಟ್ ಮಾಡಿದ್ದಾರೆ.
ಹಾಂ
ಗಿಲ್ಲಿ ನಟ ಕಾಮಿಡಿ ಆಕ್ಟರು. ಇದು ಡೆವಿಲ್ ಸಿನಿಮಾದಲ್ಲಿ ಸೀರಿಯಸ್ ಪೋಸ್ಟ್ ತೋರಿಸಿದ್ದಾರೆ. ಯಾವ ತರ ಇರ್ಬೋದು ಅವ್ರ ಪಾತ್ರ?
ಸರ್ ನೋಡಿ, ಒಂದು ಕಲಾವಿದನ ಯಾವ್ದು ಹೆಂಗೆ ಬೇಕಾದ್ರೂ ನಿರ್ದೇಶಕರು ಮಾಡ್ಬೋದು. ಇವಾಗ ಗಿಲ್ಲಿ ನಟ ಇವಾಗ ನೋಡ್ರಿ, 3-4 ದಿವಸ ಯಾವ ರೀತಿ ಇದ್ದ, ಎಲ್ಲರಿಗೂ ಕ್ವಾಟ್ಲೆ ಕೊಡ್ತಾ ಇದ್ಬಿಟ್ಟು ಅವನು ಕಟ್ಟಾಕಿದ್ರು, ತಡ್ಕೊಂಡಿದ್ದ. ಹಂಗೆ ಒಂದೊಂದು ಇದು ಯಾವ ರೀತಿ ಅವನ ಆಕರ್ಷಣವಾಗಿ ನೋಡಿಸ್ತಾರೋ ಅದ್ರ ಮೇಲಿರುತ್ತೆ ಹೊರ್ತು ಇವ ಮನುಷ್ಯ ಇವಾಗ ಇದೇ ಥರ ನೋಡಿಸ್ಬೇಕು ಇದೇ ಥರ ನೋಡಿಸ್ಬೇಕು ಅನ್ನೋದೇನಿಲ್ಲ. ಕಾಮಿಡಿನೂ ಮಾಡ್ತಾರೆ, ವಿಲನ್ನು ಮಾಡ್ತಾರೆ, ಆಯಾ ಡೈರೆಕ್ಟ್ರ್ ಮೇಲೆ ಹೋಗುತ್ತೆ ಅಷ್ಟೇ. ಒಟ್ಟಿನಲ್ಲಿ ಅಲ್ಲಿ ಡೆವಿಲ್ಲು ಸೆಂಚುರಿ ಹೊಡಿತೈತೆ, ಇವನು ಗಿಲ್ಲಿ ಸೆಂಚುರಿ ಹೊಡ್ಕೊಂಡು ಆಚೆಗೆ ಬರ್ತಾನೆ, ಅಷ್ಟೇ ವ್ಯತ್ಯಾಸ, ಇನ್ನೇನಿಲ್ಲ. ಇಲ್ಲಿ ಸೆಂಚುರಿ ನಮ್ಮ ಡಿ ಬಾಸ್ ಡೆವಿಲ್ ಬರುತ್ತೆ, ಬಿಗ್ ಬಾಸ್ ಮುಗಿಯೋಷ್ಟರಲ್ಲಿ ಸೆಂಚುರಿ ಹೊಡ್ಕೊಂಡು ಗಿಲ್ಲಿ ಕಪ್ಪುನು 50 ಲಕ್ಷ ಎತ್ಕೊಂಡ್ಬರ್ತಾನೆ.
ಈಗ ಸರ್, ಈಗ ದರ್ಶನ್ ಅವರು ಎಲ್ಲೋ ಒಂದು ಪೋಸ್ಟಲ್ಲಿ CM ಪಾತ್ರ ತೋರಿಸುವಂತಹ ರೀತಿಲಿ ತೋರಿಸಿದ್ದಾರೆ ಡೆವಿಲಲ್ಲಿ. ಅದು ಯಾವ ರೀತಿ ಇಷ್ಟ ಆಗುತ್ತೆ CM ಪಾತ್ರ ಒಂದು?
PM ಆಗಲಿ ಬಿಡಿ. ಇವಾಗ ಏನು ಹೇಳ್ತಾರಲ್ಲ ಫಿಲಮಲ್ಲಿ, ಈ ಪಾತ್ರಗಳು ಕಾಲ್ಪನಿಕ ಅಂತಾರಲ್ಲ, ದೇವ್ರ ಪಾರ್ಟ್ ಮಾಡ್ತಾರೆ, PM ಮಾಡ್ತಾರೆ, CM ಮಾಡ್ತಾರೆ, ರೌಡಿ ಪಾರ್ಟ್ ಎಲ್ಲ ಪಾರ್ಟ್, ಅದರಲ್ಲಿ ಏನಕ್ಕೆ CM ಆಗೋದಿಲ್ವಾ? ಹಾಂ,
ಅಲ್ಲ, ಅದೆಲ್ಲ ನಿಜ ಜೀವನದಲ್ಲಿ ಏನಾದ್ರು ಆಗ್ಬೋದಾ ಅಂತ.
ಆಗಲಿ ಬಿಡಿ. ಇವತ್ತು ಏನು ಎಲ್ಲ ಎಲ್ಲ ಕಷ್ಟ ಸುಖ ಅನುಭವಿಸ್ಕೊಂಬಂದಿರೋದೇ ಇವತ್ತು ವಿಧಾನಸೌಧ ಮೆಟ್ಲೆಕ್ಕಿರೋದು. ಯಾರೋ ಮನೆ ಕುಂತ್ಕೊಂಡಿರೋರು ವಿಧಾನಸೌಧ ಮೆಟ್ಲೆಕ್ಕಿಲ್ಲ, ಕಷ್ಟ ಸುಖ ಬಿದ್ದು ಜನಗಳ ಜೊತೆಗಿದ್ದು ಆಪಾದನೆಗಳು ಹಾಕ್ಕೊಂಡು ನೊಂದಿ ಬೆಂದಿರೋರೇ ಇವತ್ತು ಮೆಟ್ಲೆಕ್ಕಿರೋದೆಲ್ಲ. ಒಂದು ಸಾಧನೆ ಮಾಡ್ಬೇಕಂತ ಸುಮ್ಮನೆ ಅಲ್ಲ. PM CM ಬೇಡ, PM ಆಗಲಿ ಬಿಡಿ ನಮ್ಮ ಬಾಸ್ ಡಿ ಬಾಸ್.
ಈಗ ತಮಿಳ್ನಾಡಲ್ಲಿ ಇವರು ವಿಜಯ್ ಅವರು ಪಕ್ಷ ಕಟ್ಟಿದ್ದಾರೆ, ಅಲ್ಲಿ ತುಂಬಾ ಸಕ್ಸಸ್ ಅಂದ್ರೆ ಜನ ಸಪೋರ್ಟ್ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಡಿ ಬಾಸ್ ಪಕ್ಷ ಕಟ್ಟಿದ್ರೆ ನಮ್ಮ ಜನ ಸಪೋರ್ಟ್ ಮಾಡ್ತಾರ?
ಅದು ಬಣ್ಣ ಟೀಮ್ ಇದೆ, ಬಂದು ಮಾಡಲಿ. ಅವ್ರು ಯಾವ್ದು ಮಾಡಿದ್ರು ನಮ್ಗೆ ಸಹಕಾರ ಇರುತ್ತೆ. ಯಾಕೆ ಗೊತ್ತಾ, ಗುರು ಒಬ್ಬನೇ ಅಲ್ಲ, ಕೋಟಾಂತರ ಜನ ಅವ್ರ ಅಭಿಮಾನಿಗಳಿರೋದು. ನನ್ನ ಮನಸ್ಸಲ್ಲಿ ಏನಿದೆ ಕೋಟಾಂತರ ಜನ ಮುಂದಿನ ದಿವಸದಲ್ಲೇ ಆಗುತ್ತೆ ಅದು. ಆದರೆ ಒಳ್ಳೆಯದು, ಬರಲಿ ಬಿಡಿ. ಈ ಸಮಾಜನ ಉದ್ಧಾರ ಮಾಡ್ತೀನಿ, ಈ ನಾಡು ನುಡಿ ರಕ್ಷಣೆ ಮಾಡ್ತೀನಿ ಅಂತ ಅವರು ಒಂದು ಸ್ಥಾನ ಬೇಕಂದರೆ ಯಾರು ಬೇಡ ಅಂತಾರೆ? ಫಿಲಮಲ್ಲೆಲ್ಲ ಮಾಡಿದಾರಲ್ಲ, ಇದರಲ್ಲೂ ಮಾಡಲಿ ಬಿಡಿ, ಮಾಡಲಿ.
ಈಗ ಹಳೆ ಸಿನಿಮಾಗಳಲ್ಲಿ ಅವರು ಆಯಿಲ್ ಬಿಸ್ನೆಸ್, ಅದೇ ರೀತಿ ಸ್ಕೂಲ್ಗಳ ಬಗ್ಗೆ ಅವೇರ್ನೆಸ್ ಹೊಡೆಯೋ ಥರ ಮಾಡ್ತಾ ಇದ್ರು, ಜನಗಳಿಗೆ ಒಳ್ಳೇದಾಗ್ಲಿ ಅಂತ. ಇದರಲ್ಲಿ ಯಾವ ರೀತಿ ಇರ್ಬೋದು? ಒಂದು CM ಆಗಿ ಏನಾದರೂ ಕಾರ್ಯನಿರ್ವಹಿಸುವಂತ
ಇವಾಗ ಆ ಅಪ್ಪಂಗೆ ಅಧಿಕಾರ ಇಲ್ಲದೇನೆ ದಾನ ಧರ್ಮ ಮಾಡೋರೆ, ಪ್ರಾಣಿಗಳ ಮೇಲೆ ಇದಿದೆ, ಆಮೇಲೆ ಈ ನಾಡು ನುಡಿ ಹಾಡುಗಳು ಮಾಡಿದ್ದಾರೆ, ಯಾರು ಇದು ಮಾಡ್ತಾರೆ? ಅವರು ಬರೀ ನನ್ನ ಸಾಕು ಅಂದ್ಬಿಟ್ಟು ಏನಿಲ್ಲ, ಅವ್ರದ್ದು ಯಾವುದೋ ಒಂದು ಮೈನಸ್ ಅಂದ್ಬಿಟ್ಟು 100 ಮಾತಾಡೋದಲ್ಲ, ಅವ್ರು ಮಾಡಿರೋದು 100ನ್ನು ನೆನ್ಸ್ಕೊಬೇಕಲ್ಲ ನಾವು ಜನ. ಅದನ್ನ ನೋಡಿ ಫಸ್ಟು ದಾನ ಧರ್ಮ ಮಾಡೋರೆ, ಇದು ಹೆಲ್ತದ್ದು ಏನಾರ ಇಶ್ಯೂಗಳಿದೆ, ಕಾಣದ ಕೈ ಥರ ಹೆಂಗೆ ಹೆಂಗೆ ಮಾಡ್ಬೇಕು ಎಲ್ಲ ರೀತಿ ಸೆಕ್ರೆಟ್ ಮಾಡಿದ್ದಾರೆ. ನಮ್ಗೆ ಗೊತ್ತಿಲ್ಲ, ಎಷ್ಟೋ ಮಾಡಿದಾರಲ್ಲ ಅವರು. ಅವ್ರು ಹುಟ್ಟಿದ ಹಬ್ಬಕ್ಕೇನೆ ಅಲ್ಲಾಡ್ಬಿಡ್ತೀವಲ್ಲ ಸರ್, ಪ್ರತಿಯೊಂದು ಜಾಗದಲ್ಲಿ ಅವ್ರು ಕಳ್ಸ್ಕೊಡೋದು, ಫ್ಲಡ್ ಅದಾಗಿರ್ಬೋದು, ಯಾವ್ದನ್ನ ಆಗಲಿ ಅಪ್ಪ, ನನಗೇನು ಅಂದ್ಬಿಡು, ನಾನು ಹೀರೋ ತಾನೆ ಅಂತ ಇದ್ದಿಲ್ಲ.
ಏನು ಅಧಿಕಾರ ಇಲ್ಲದೇ ಇಷ್ಟು ಅವರು ಮೈ ರೂಢಿಸ್ಕೊಂಡವ್ರೆ, ಅಧಿಕಾರ ಇದೆ ಇಂಥದ್ದು ಸಾವಿರ ಮಾಡ್ತಾರೆ ಅವರು, 100 ಮಾಡೋರೆ, ಅಧಿಕಾರ ಸಾವಿರ ಮಾಡ್ತಾರೆ ಬಿಡಿ. ಯಾವತ್ತೂ ಮನುಷ್ಯನ ಒಂದೇ ಥರ ನೋಡಬಾರ್ದು.
ಅಂದ್ರೆ ಹಿರಿಯ ನಟರು ಕೂಡ ತುಂಬಾ ಜನ ಹೇಳ್ಬಿಟ್ಟಿದ್ದಾರೆ, ನಮ್ಗೆ ಒಂದ್ ಟೈಮಲ್ಲಿ ಆ ರೀತಿ ಮಾಡಿದ್ರು ಈ ರೀತಿ ಮಾಡಿದ್ರು ಅಂತ ಹೇಳ್ಬಿಟ್ಟು ಅಲ್ಲಿ ಹೇಳ್ಕೊಳ್ತಾನೆ ಇರ್ತಾರೆ. ಅಂದ್ರೆ ಗೊತ್ತಿಲ್ದಂಗೆ ಯಾರಿಗೂ ಅವ್ರು ಇವರು ಕೂಡ ಹೇಳಿದ್ರು ಒಂದ್ ಕಡೆ, ಯಾರಿಗೂ ಕೂಡ ಹೇಳ್ಬೇಡಿ ಈ ರೀತಿ ಸಹಾಯ ಮಾಡಿರೋದನ್ನ ಅಂತ.
ಸರ್ ಅಂಥದ್ದು ಸಾವಿರ ಮಾಡಿದ್ದಾರೆ ಆಗತ್ತಾ? ಒಬ್ಬ ಅಭಿಮಾನಿ ನಾನು ಆಗ್ತೀನಿ ಅಂದ್ಬಿಟ್ಟು ಸುಮ್ಮನೆ ಒಂದಕ್ಕಾಗಲ್ಲ. ಏನೋ ನಟನೆ ಮಾಡ್ತಾರೆ, ಕಾಸು ಕೊಡ್ತೀನಿ ಹೋಗಿ ನೋಡ್ತೀನಿ ಅಂತಲ್ಲ. ಆ ಮನುಷ್ಯ ಯಾವ ರೀತಿ ಇರ್ತಾನೆ ಅದು ಮುಖ್ಯ ಆಗುತ್ತೆ. ಆ ಯಪ್ಪ ಲೋಕಲ್ ಥರ ಪ್ರತಿಯೊಂದು ಜನಗಳ ಜೊತೆ ಬೆರೆಯೋದಾಗಲಿ ಮಾತಾಡೋದಾಗಲಿ ಆ ಶೈಲಿ ಆಗಿರ್ಬೋದು, ನಾನು ಎಂಥ ಹೀರೋ ಅಂದ್ಬಿಟ್ಟು ಅಹಂ ಇಲ್ಲ, ಅದೆಲ್ಲ ರೂಢಿಸ್ಕೊಂಡಾಗೆ ಪ್ರತಿಯೊಬ್ಬರು ಏನು ಗೊತ್ತಾ, ಯಪ್ಪ ದಾಸಿ ಮಧ್ಯಮದವರು, ಇದು ಕಾರ್ಮಿಕರು, ರೈತ, ಪ್ರತಿಯೊಬ್ಬರು ಅವ್ರಿಗೆ ಒಂಥರ ಚಿಕ್ಕ ಮಕ್ಳಿಂದ ದೊಡ್ಡವ್ರು ಅವ್ರಿಗೆ ಅಭಿಮಾನಿಗಳು. ಅವ್ರದ್ದು ಕ್ವಾಲಿಟಿ ಹೆಂಗೈತೆ ಆಗವ್ರೆ, ಇರಲಿ, ಎಲ್ಲ ಒಳ್ಳೇದಾಗುತ್ತೆ. ಡೆವಿಲ್ ಚೆನ್ನಾಗಿ ಓಡುತ್ತೆ ಬಿಡಿ, ತಲೆ ಕೆಡ್ಸ್ಕೊಳಂಗಿಲ್ಲ.